ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನಲ್ಲಿ ವಿಶ್ವಕರ್ಮ ದಿನಾಚರಣೆ ಆಚರಣೆ. ಭಾರತೀಯ ಮಜ್ದೂರ್ ಸಂಘದ ರಾಮದುರ್ಗ ತಾಲೂಕಾ ಘಟಕದಿಂದ ಮಜ್ದೂರ್ ಸಂಘದ ಎಪ್ಪತ್ತನೆಯ ವರ್ಷದ ದಿನಾಚರಣೆ ಆಚರಣೆ.
ಭಾರತ್ ಮಾತಾ ಕಿ ಜೈ! ಭಾರತೀಯ ಮಜ್ದೂರ್ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ. ಓಕೆ, ಲೈನ್ ಬಿಡಬೇಡ್ರಿ.
ಆ, ವಯಸ್ಸಾದ ನಂತರ ಮನ್ಯಾಗ ಕುಂತ್ಕೊಂಡು ಪೆನ್ಷನ್ ಅಂತ ತಗೋತಾರ. ಪಾಪ ಬಡ ಕಾರ್ಮಿಕರು ಏನ್ ಮಾಡ್ಬೇಕು? ಅದಕ್ಕಾಗಿ ಘನ ಸರ್ಕಾರ ಎಚ್ಚೆತ್ತುಕೊಂಡು ಬಡ ಕಾರ್ಮಿಕರಿಗೆ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು.
ನಾ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಕಾರ್ಮಿಕರ ಭಾರತ ದೇಶದ ಬೆನ್ನೆಲುಬಾಗಿ ನಿಲ್ತಾರ ಅಂತ ಹೇಳಿ. ಯಾಕಂತಂದ್ರ ಬಂಧುಗಳೇ, ನೀವಿಲ್ಲ ಅಂತಂದ್ರ ಈ ಜಗತ್ತ ಇಲ್ಲ. ನಾವೆಲ್ಲರೂ ಇವತ್ತು ನೆರಳಾಗದೀವಿ. ನಮ್ಮ ಮನೆಯೊಳಗೆ ಎಲ್ಲ ಫರ್ನಿಚರ್ಸ್ ಅದಾವ. ಇವತ್ತ ನಾವೆಲ್ಲ ದೊಡ್ಡವ್ರು ಅನ್ಸ್ಕೊಂಡವ್ರು ಸುಖದಿಂದ ಅದೀವಿ ಅಂತಂದ್ರ ಅದು ನಿಮ್ಮ ಪರಿಶ್ರಮದ ಫಲ. ಅದಕ್ಕೆ ಬಂಧುಗಳೇ, ಅಧ್ಯಕ್ಷರ ಈ ತರ ಅವರ ಪರಿಶ್ರಮ ಇತ್ತಂತಂದ್ರ ನಿಮ್ಗೆ ಅನುಕೂಲತೆಗಳು ಸಿಗ್ತಾವ ಬಂಧುಗಳೇ. ಇವತ್ತ ಬಂಧುಗಳೇ, ಏನಾರ ಒಂದು ಅಪಘಾತ ಆತಂತಂದ್ರ ಇದೀಗ ಪೂಜ್ಯರ ಮೂಲಕ, ಅಧ್ಯಕ್ಷರ ಮೂಲಕ ನಾವೊಂದು ಚೆಕ್ ವಿತರಣೆಯನ್ನು ಮಾಡಿದೀವಿ ಐದು ಲಕ್ಷ ರೂಪಾಯಿ. ಇದು ಆ ಕುಟುಂಬಕ್ಕೆ ಎಷ್ಟು ಅನುಕೂಲ ಆಗ್ತದಂತಂದ್ರ, ಇವತ್ತ ಅಪಘಾತ ಆದಂಥವ್ರನ್ನ ಯಾರೂ ನೋಡುವುದೇ ಇಲ್ಲ. ಬಡ ಕುಟುಂಬ ಹೆಂಗ್ ಬದುಕ್ಬೇಕು? ಕಾರ್ಮಿಕರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ಬೇಕಂತಂದ್ರ ಅದಾಗಂಗಿಲ್ಲ. ಕಾರ್ಮಿಕರು ಬದಲಾಗ್ಬೇಕಂತಂದ್ರ ಸರ್ಕಾರಿ ಸೌಲಭ್ಯಗಳು ಸಿಗ್ಬೇಕು. ಅದಕ್ಕ ಅಧಿಕಾರಿಗಳು ಕೂಡ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡ್ಬೇಕಂತ ಹೇಳಿ ಈ ಸಭೆಯ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಮದ್ವೆ ಮಾಡ್ತೀರಿ. ಇವತ್ತ ಮದ್ವೆ ಮಾಡ್ಬೇಕಂತಂದ್ರ ಆ ಕುಟುಂಬಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇವತ್ತು ಕೊಡ್ತಾರ ಅನ್ನೋದು ವಿಚಾರ ಗೊತ್ತಾಗ್ತದೆ. ಎಷ್ಟು ಹೆಲ್ಪ್ ಆಗ್ತದ. ಅದಕ್ಕ ಈ ಸಂಘಟನೆ ಇನ್ನೂ ಬೆಳಿಬೇಕು, ಕಾರ್ಮಿಕರಿಗೆಲ್ಲ ಬೆಳಿಬೇಕು, ಕಾರ್ಮಿಕರಿಗೆಲ್ಲ ಅನುಕೂಲ ಆಗ್ಬೇಕಂತ ಹೇಳಿ.
ಒಂದು ಆರೋಗ್ಯ ಸರಿ ಇಲ್ಲ ಅಂದಾಗ ಅವಾಗ ದೊಡ್ಡ ಮೊತ್ತದ ಹಣವನ್ನು ನಿಮಗೆ ಒದಗಿಸೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ಭೇಟಿಯಾಗಿ ಈ ಸಂಘಟನೆಯನ್ನ ನೀವು ಭೇಟಿಯಾದರೆ ಅವರು ನಿಮಗೆ ಸ ಆರ್ಥಿಕ ಸಹಾಯವನ್ನ, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ಅವರು ತೋರಿಸ್ತಾರ. ನಿಮ್ಗೆ ಸರ್ಕಾರದ ಬರುವಂತಹ ಹಣವನ್ನು ನಿಮ್ಗೆ ಕೊಡಿಸಿಕೊಡ್ತಾರೆ. ಅದೇ ರೀತಿಯಾಗಿ ಹೆರಿಗೆ ಭತ್ಯೆಯನ್ನು ಹೇಳಿದರು. ಅದೇ ರೀತಿಯಾಗಿ ಮದುವೆ ಆದಂಥ ನಿಮ್ಮ ಯಾರಾದರೂ ಮಕ್ಕಳಿದ್ರಪ್ಪ ಅಂದ್ರೆ ಸಹ ಅವರಿಗೆ ಮದುವೆ ಆ, ಸರ್ಕಾರದಿಂದ ಬರುವಂಥ ಮದುವೆಗೆ ಎಷ್ಟು ಖರ್ಚು ಬರ್ತೈತಲ್ಲ ಅದನ್ನು ಸಹ ಅವರು ಒದಗಿಸಿಕೊಡ್ತಾರೆ. ಯಾಕಂದ್ರೆ.
ಅಂತೇಳಿ ಬರೀ ಪಂಚಾಡ್ರ ಜನಕ್ಕೆ ವಿಶ್ವಕರ್ಮ ಜಯಂತಿ, ಮೌನೇಶ ಜಯಂತಿ ಅಂತ ಆಚರಣೆ ಮಾಡ್ತಾರೆ. ಅದಾದ ಅದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿ ಆಗ್ತೈತಿ. ಇದು ಎಲ್ಲ ನಾಡಿನ ಸಮಸ್ತ ಕಟ್ಟಡ ಕಾರ್ಮಿಕರು, ಎಲ್ಲಾ ರೀತಿ ಕಾರ್ಮಿಕರು ಏನ ಒಳಗೊಂಡವರು ಆರಾಧ್ಯ ದೈವ ವಿಶ್ವಕರ್ಮ. ಇವ್ ಸರ್ಕಾರಕ್ಕೆ ನಾ ಹೇಳಕ್ ಇಷ್ಟಪಡ್ತೀನಿ, ಅಧಿಕಾರಿಗಳಿಗೆ ದಯಮಾಡಿ ಪ್ರೆಷರ್ ಮಾಡಬಾರ್ದು. ಮಾನ್ಯ ಗಣ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಸಂತೋಷ್ ಲಾಡ್ ಅವ್ರಿಗೆ ನಾ ವಿನಂತಿನೇ ಮಾಡ್ಕೋತೀನಿ, ಆಗ್ರಹನೂ ಮಾಡ್ತೀನಿ ಈ ಸಂಘಟನೆ ಮುಖಾಂತರ. ಅವ್ರಿಗೆ ಅಧಿಕಾರ ಕೊಡ್ರಿ. ಒಂದು ಮನುಷ್ಯ ಅಂದ ನೋಡ್ಲಿ, ಒಂದು ಬಡತನದಿಂದ ಕೆಲಸ ಮಾಡ್ತಿರ್ತಾರ, ಒಂದು ಲೇಬರ್ ಕಾರ್ಡ್ ಮಾಡ್ಕೊಂಡ್ರೆ ಏನಾರು ಹೊಟ್ಟೆ ಪಾಡಿಗೆ ಅವ್ರ ಮದುವೆಗೆ ಅಂತ ಅಧಿಕಾರಿಗಳು ಮಂಜೂರಾತಿ ಮಾಡಿಕೊಡ್ತಾರ. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಿಮ್ ತಲೆಯೊಳಗಿರ್ಲಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾರು ಇದಕ್ಕೆ ದುಡ್ಡು ಕೊಡಂಗಿಲ್ಲ. ನಿಮ್ ತಲೆಯೊಳಗಿರ್ಬೇಕು. ನಿಮ್ಮ ಏನ ಬೆವರಿನ ಹಣ, ಏನ್ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಿರಲ್ಲ, ಆ ಕಟ್ಟಡ ಕಾರ್ಮಿಕರ ಹಣದ ಶುಲ್ಕ ಅಂದ್ರೆ ಸುಂಕ, ಅದ್ರ ಶುಲ್ಕ ವಂತಿಕೆ ಅಂತಾರ. ಆ ವಂತಿಕೆ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಮಂಡಳಿಯೊಳಗೆ ಇರ್ತೈತಿ. ಆ ಹಣನ ನಿಮಗ ಮಕ್ಕಳ ಮದುವೆ ಧನಸಹಾಯ ಹಾಗೂ ಸ್ಕಾಲರ್ಶಿಪ್, ನಿಮಗ ದವಾಖಾನೆ ವೆಚ್ಚ ಎರಡ್ ಲಕ್ಷ, ಆಮೇಲೆ ಅಪಘಾತ ಮರಣ, ಸಾಬೇಕ ಹಾಗೂ ನಿಮ್ಮ.
ಅಜ್ಜಾರಿಗೆ ಭಾಳ ಖುಷಿ ಆಯ್ತು. ಯಾಕಂತಂದ್ರೆ ಈ ಸಲ ವಿಶೇಷತೆ ಈ ಕಾರ್ಯಕ್ರಮಕ್ಕೆ ಬಂದೈತೆ ಅಂತಂದ್ರೆ ನಾ ಹೆಮ್ಮೆಯಿಂದ ಹೇಳ್ಬೋದು. ಎಪ್ಪತ್ತನೇ ವರ್ಷದ ಕಾರ್ಯಕ್ರಮನ ಇಪ್ಪತ್ತು ವರ್ಷದಿಂದ ಮಾಡ್ಕೋತ ಬಂದಾರ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಎಪ್ಪತ್ತೈದನೇ ನಮ್ಮ ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಅಡ್ಡಿಲ್ಲ. ಭಾಳ ಹೆಮ್ಮೆಯಿಂದ ನಾವು ಹೇಳ್ಬೋದು, ಪ್ರಧಾನಿಯವರ ಎಪ್ಪತ್ತೈದನೇ ವಯಸ್ಸು ಹೆಂಗೆ ಪ್ರಾಸ್ ಬಂದೈತ್ರಿ. ಎಪ್ಪತ್ತು, ಇಪ್ಪತ್ತು, ಎಪ್ಪತ್ತೈದು ಇದೇನೈತಲ್ಲ ಕಂಟಿನ್ಯೂ ಆಗ್ಬೇಕಂತೇಳಿ ಅಜ್ಜಾರ ಆಶೀರ್ವಾದ ಇರ್ತೈತಿ.
R H K nine T V.